Hi friends, welcome back to my channel Rani Kannada vlogs. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಕೂಡ ತುಂಬಾ ಚೆನ್ನಾಗಿದ್ದೀರಾ ಅಂತೇಳಿ. ಇವತ್ತು ಬಂದು ಸಂಕ್ರಾಂತಿ ಹಬ್ಬ. ಸಂಕ್ರಾಂತಿ ಹಬ್ಬದ ಒಂದು ದಿನದ ಒಂದು ವ್ಲಾಗ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಇವಾಗ ಇವಾಗಂತೂ ಸಾಯಂಕಾಲ ಆಗಿದೆ, ಸುಮಾರು ಆರೂವರೆ ಮೇಲೆ ಆಗೋಗಿದೆ. ಅಲ್ಲ ಅಲ್ಲೇ ಕೂಗ್ತು ಕೂಗ್ತಾ ಇರೋದು ಕೇಳಿಸ್ತು. ಮೋಸ್ಟ್ಲಿ ಟೈಮ್ ಪರ್ಫೆಕ್ಟಾಗಿ ಗೊತ್ತಿಲ್ಲ ನನಗೆ. ಐದು ಗಂಟೆ ಮೇಲೆ ಒಂದ್ಸಲ ಟೈಮಿಂಗ್ ಹೆಚ್ಚು ಕಮ್ಮಿ ಆಗ್ತಾ ಇರ್ತವೆ ಅಲ್ಲ ಕೂಗೋದು. ಬಟ್ ಇವಾಗ ಅಲ್ಲ ಕೂಗ್ತು, ಸಾಯಂಕಾಲ ಅಂತೂ ಆಗಿದೆ. ಇವಾಗ ನಾನು ದೇವ್ರದ್ದು ಪೂಜೆ ಎಲ್ಲ ಆಯ್ತು ಫ್ರೆಂಡ್ಸ್. ಇದು ಈ ಒಂದು ಸಂಕ್ರಾಂತಿ ಹಬ್ಬಕ್ಕೆ ಸ್ವೀಟ್ ಪೊಂಗಲ್, ಖಾರ ಪೊಂಗಲ್ ಅಂತಾನೆ ಸ್ಪೆಷಲ್ ಆಗಿ ಮಾಡೋವಂಥದ್ದು. ನಾನು ಇವತ್ತು ಒಬ್ಬಟ್ಟು ಮಾಡೋಣ ಅನ್ಕೊಂಡೆ. ಇಲ್ಲಿ ಮಾಡೋಂಥದ್ದು ಸ್ವೀಟ್ ಪೊಂಗಲ್ ಹಾಗೆ ಖಾರ ಪೊಂಗಲ್. ನಾನು ಅದನ್ನೇ ಮಾಡೋಣ ಅಂತ ಅನ್- ಖಾರ ಪೊಂಗಲ್ ಅಥವಾ ಸ್ವೀಟ್ ಪೊಂಗಲ್ ಎರಡೂನು ಮಾಡೋಣ ಅಂತೇಳಿ, ಆ, ಖಾರ ಸ್ವೀಟು ಎರಡೂನು ಪೊಂಗ್ ಖಾರ ಸ್ವೀಟು ಎರಡೂ ಕೂಡ ಮಾಡೋಣ ಅಂತೇಳಿ ಆ, ಮಾಡ್ತಾ ಇದ್ದೀನಿ. ನಾನು ಯಾವ ರೀತಿ ಮಾಡ್ತೀನಿ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ, ಬನ್ನಿ.
ಫ್ರೆಂಡ್ಸ್, ನಾನು ಖಾರ ಪೊಂಗಲ್ ಹಾಗೆ ಸ್ವೀಟ್ ಪೊಂಗಲ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋದಕ್ಕಿಂತ ಮುಂಚೆ ಬೆಳಗ್ಗೆಯಿಂದ ಏನೇನೆಲ್ಲ ಆಯಿತು ಅದು ಒಂದು ಚಿಕ್ಕ ಪುಟ್ಟದೊಂದು ಕ್ಲಿಪ್ಪಿಂಗ್ಸ್ನ ತೊಗೊಂಡಿದ್ದೀನಿ. ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ ಫ್ರೆಂಡ್ಸ್. ಫಸ್ಟ್ ಇದನ್ನೆಲ್ಲ ನೋಡ್ಕೊಂಡು ಬನ್ನಿ. ಆಮೇಲೆ ನೆಕ್ಸ್ಟು ನಾನು ಆ ಹಬ್ಬದ ಅಡುಗೆ ಏನೆಲ್ಲ ಮಾಡಿದೆ, ಏನು ಎತ್ತ ಅನ್ನೋದನ್ನು ಕೂಡ ನಾನು ಇವತ್ತಿನ ಒಂದು ಅಪ್ಡೇಟ್ ನಾವು ಕೊಡ್ತಾ ಹೋಗ್ತೀನಿ. ಬೆಳಿಗ್ಗೆ ಎದ್ದ ತಕ್ಷಣ ನಾನು ನನ್ನ ಮಗಳಿಗೆ ಬಾಗಿಲಿಗೆ ರಂಗೋಲೆಲ್ಲ ಹಾಕಲಿಕ್ಕೆ ಆ ಕಸ ಎಲ್ಲ ಗುಡಿಸಿ ಕೊಟ್ಟು ನೀರೆಲ್ಲ ಹಾಕಿ ಕೊಟ್ಟೆ. ಅವಳು ಎಲ್ಲ ರಂಗೋಲಿ ಎಲ್ಲ ಬಿಟ್ಬಿಟ್ಟು ಬಣ್ಣ ಎಲ್ಲನ ತುಂಬಲಿಕ್ಕೆ, ಅಂದರೆ ಬಣ್ಣ ಏನು ತಂದು ಕೊಟ್ಟಿದ್ದೆ ಅದನ್ನೆಲ್ಲ ಒಂದು ಡ ಒಂದು ಡಬ್ಬಕ್ಕೆ ಹಾಕ್ಕೊತಾ ಇದ್ಲು. ನೆನ್ನೆನೆ ಎಲ್ಲ ಹೋಗಿ ಎಲ್ಲ ಕಲರ್ಸ್ ಎಲ್ಲನೂ ತೊಗೊಂಡು ಬಂದಿದ್ದೆ. ಸುಮಾರು ಒಂದು ಸಿಕ್ಸ್ ಕಲರ್ಸ್ ಅಷ್ಟೇ ತೊಗೊಂಬಂದಿದ್ದೆ. ಇಂಥದ್ದೇ ಅಂತ ಏನಿಲ್ಲ, ಪರ್ಟಿಕ್ಯುಲರಾಗಿ ಯಾವ್ದು ಇಷ್ಟ ಆಗುತ್ತೋ ಆ ಒಂದು ಕಲರ್ಸ್ ತೊಗೊಂಬಂದೆ. ಬಟ್ ನನ್ನ ಮಗಳು ಒಂದು ಚಿತ್ರನ ಚೂಸ್ ಮಾಡ್ಕೊಂಡ್ಳು. ಅದಕ್ಕೆ ವೈಟ್ ಹಾಕ್ಬೇಕಾಗಿತ್ತೇನೋ, ವೈಟು ಕಾಮನ್ನಾಗಿ ಹಾಕ್ತಾ ಇರ್ತೀವಿ ಅಂತೇಳ್ಬಿಟ್ಟು ವೈಟ್ ಬೇಡ, ಅದಕ್ಕೆ ಹಸುವಿಗೆ ಬೇರೆ ಕಲರ್ ಹಾಕೋಣ ಅಂತೇಳ್ಬಿಟ್ಟು ಪರ್ಪಲ್ ಕಲರ್ ಹಾಕಿದ್ದೀವಿ. ವೈಟ್ ಹಾಕಿದರೆ ಎನಿ ಟೈಮ್ ಎವ್ರಿ ಟೈಮ್ ನಾವು ವೈಟ್ ಕಲರ್ನೇ ನಾವು ರಂಗೋಲಿ ಬಿಡೋದ್ರಿಂದ ವೈಟ್ ಕಲರ್ ಹಾಕ್ಲಿಕ್ಕೆ ನನಗೆ ಇಷ್ಟ ಆಗಲಿಲ್ಲ. ಹಂಗಾಗಿ ನಾನು ಬೇಡ, ಪರ್ಪಲ್ ಕಲರ್ ಬೇರೆ ಕಲರ್ ಇದೆಯಲ್ಲ ಅದನ್ನ ಹಾಕು, ವರ್ಷಕ್ಕೊಂದ್ಸಲ ಹಾಕೋ ಅಂಥದ್ದಲ್ವ, ಹಬ್ಬದಲ್ಲಿ ಮಾತ್ರ ಹಾಕೋ ಅಂಥದ್ದು, ಎವ್ರಿ ಟೈಮ್ ಏನು ಹಾಕೋದಿಲ್ಲ ಅಂತೇಳಿ ಚೇಂಜ್ ಮಾಡಿದ್ದಂಥದ್ದು ಅಷ್ಟೇ. ನೀವೇನು ಅಂದ್ಕೊಳ್ಳೋದಕ್ಕೆ ಹೋಗ್ಬೇಡಿ, ವೈಟ್ ಕಲರ್ ಅಲ್ವಾ ಹಸುಗೆ ಕೊ ಹಾಕೋ ಅಂಥದ್ದು, ನೀವು ನೋಡಿದ್ರೆ ಪರ್ಪಲ್ ಕಲರ್ ಹಾಕಿದ್ದೀರಾ ಹಾಗೆ ಅಂತೇಳಿ. ಫಾರ್ ಎ ಚೇಂಜ್ ಇಲ್ಲಿ ಸ್ವಲ್ಪ ಕಲರ್ಸ್ ತುಂಬುವಾಗ ಅನ್ನೋ ಒಂದು ಉದ್ದೇಶದಿಂದ ನಾನು ಕಲರ್ಸ್ ಇತ್ತು ಅನ್ನೋ ಒಂದು ಕಾರಣಕ್ಕೂ ಕೂಡ ಹಾಕಿರೋಂಥದ್ದು. ಬಟ್ ಸೇಮ್ ಆಗಬಾರ್ದು, ಸೇಮ್ ಅಂತಂದರೆ ಎವ್ರಿ ಟೈಮ್ ವೈಟ್ ಹಾಕ್ತಾ ಇರ್ತೀವಿ, ಅದು ಬೇಡ ವೈಟ್ ಕಲರ್ ಅನ್ನೋ ಒಂದು ಉದ್ದೇಶ ಅಷ್ಟೇ. ಸಂಕ್ರಾಂತಿ ಹಬ್ಬಕ್ಕೆ ನನ್ನ ಮಗಳು ಈ ರೀತಿ ಒಂದು ರಂಗೋಲಿ ಹಾಕಿರೋವಂಥದ್ದು.
ಹೇಗಿದೆ ಗಾಯ್ಸ್, ಕಮೆಂಟ್ ಮಾಡಿ. ನಾನೇ ಬಿಟ್ಟಿದ್ದು.
ಕಾಣ್ತೈತೆ ಹೇಳವ, ನೀವೇ ಬಿಡ್ತಿರೋದು ಅಂತಾರ.
ಏ ಇಲ್ಲ, ನಿಮ್ಮ ಅಮ್ಮ ಬಿಟ್ಟಿರ್ತಾರೆ, ಬಣ್ಣ ತೊಗೊಂಡು ತುಂಬಿರ್ತೀಯ ನೀನು ಅಂತಾರ ಅವ್ರು.
ಓ, ನೀವೇ ಮಾಡ್ತೀಯ ಅಂತ ಝೂಮ್ ಆಗಿ ತೋರಿಸ್ಲ.
ಕೆಲವು
ಇಲ್ಲ. ಆ್ಯಕ್ಚುಲಿ ಹೇಳಬೇಕು ಅಂದರೆ ನನ್ನ ಮಗಳು ಈ ಮನೆಗೆ ಬಂದ ನಂತರ ನನ್ನ ಮಗಳು ಈ ಥರ ಹಬ್ಬ ಮಾಡೋದಕ್ಕೆ ಆಗಲಿ, ಒಂದು ಏನೇ ಒಂದು ಮನೇಲಿ ಏನೇ ಒಂದು ಡೆಕೋರೇಷನ್ ಮಾಡೋದಕ್ಕೆ ಆಗಲಿ ಅವಳಿಗೆ ಇಂಟ್ರೆಸ್ಟ್ ಬಂದಿರೋದಂತಂದರೆ ಈ ಮನೆಗೆ ಬಂದಾಗಲೇ ಅಂತಲೇ ಹೇಳ್ಬೋದು. ಏನಂತಂದರೆ ಇಲ್ಲಿ ಏನಾದರೂ ಒಂದು ಮಾಡಿದರೆ ಒಂದು ಲುಕ್ಕಾಗಾದರೂ ಕಾಣುತ್ತೆ. ಆ ಒಂದು ಹಳ್ಳಿ ಮನೆಯಲ್ಲಿದ್ದಾಗ ಏನೇ ಮಾಡಿದರೂ ಒಂದು ಗೋಡನ್ ಥರ ಇತ್ತು ಆ ಮನೆ. ಆ ಸಲುವಾಗಿ ಅಲ್ಲಿ ಏನು ಮಾಡಿದ್ರು ಡೆಕೋರೇಷನ್ ಮಾಡಿದ್ರು ಕಾಣ್ತಾ ಇರಲಿಲ್ಲ, ಬೆಳ್ಕೊರೋದು ಇರ್ತಾ ಇರಲಿಲ್ಲ, ಏನು ಮಾಡಿದ್ರು ಒಂಥರ ವೇಸ್ಟ್ ಅನ್ನೋ ಥರ ಅನಿಸ್ತಾ ಇತ್ತು. ನಾನು ಹೀಗೆ ಹೇಳ್ತಾ ಇದ್ದೀನಿ ಅಂತಲ್ಲ, ನಾನು ಇರೋದನ್ನೇ ಫ ಹೇಳ್ಕೊತಾ ಇರೋಂಥದ್ದು. ಹಂಗಾಗಿ ನಾನು ಕೂಡ ಅವಳು ಒಂದು ಈ ಒಂದು ಕೆಲಸ ಮಾಡೋದ್ರಿಂದ ಅವಳ ಮೈಂಡು ಡೈವರ್ಟ್ ಆಗುತ್ತೆ, ಅವಳು ಹ್ಯಾಪಿಯಾಗಿರ್ತಾಳೆ, ಒಂದು ಬ್ಯುಸಿಯಲ್ಲಿ ಅವಳು ಯಾವಾಗಲೂ ತೊಡಗಿರ್ತಾಳೆ ಅಂತಂದರೆ ನಾನು ಅವಳನ್ನೇ ಮುಂದಾಗ್ಬಿಟ್ಟೆ. ಇಷ್ಟು ದಿನ ಹಳ್ಳಿಯಲ್ಲಿದ್ದಾಗ ನಾನೇ ಕೂಡ ಅಲ್ಲೂ ಕೂಡ ಅಡುಗೆ ಮಾ ಅಡುಗೆ ಮಾಡೋದಾಗಲಿ, ರಂಗೋಲಿ ಬಿಡೋದಾಗಲಿ, ಮನೇದು ಏನೇ ಕೆಲಸ ಇದ್ದರೂ ನಾನೇ ಮಾಡ್ತಾ ಇದ್ದಿದ್ದಂಥದ್ದು. ಅವಾಗ ಅವಳು ಯಾವ ಕೆಲಸನೂ ಅಲ್ಲಿ ಅಷ್ಟಾಗಿ ಆಯಿತು, ಡೆಕೋರೇಷನ್ ಮಾಡೋದಾಯಿತು, ರಂಗೋಲಿ ಬಿಡೋದಾಯಿತು, ಆ ಹಳ್ಳಿ ಮನೇಲಿ ಯಾವುದು ಕೂಡ ಮಾಡ್ತಾ ಇರಲಿಲ್ಲ. ಇಲ್ಲಿ ನೋಡಿ, ಇದಕ್ಕೆ ಎಷ್ಟು ಚೆನ್ನಾಗಿ ಕಾಣ ಕಳೆ ಆಗೈತೆ.
ಅಲ್ಲ,
ಹಂಗೆ ಹಂಗೆ ಹಸನೆ ಎದ್ದು ಬಂದು ನಿಂತು ಹಿಂಗೆ ಆಶೆ ನೋಡ್ತಾ ಐತೆ. ಆಶೆ ಹಿಂಗೆ ತಿರ್ಕೊಂಡು ನೋಡ್ತಾ ಐತೆ, ಏನೇನಮ್ಮ ನಾನು ಬಿಡಿಸಿರೋದು ಅಂತ.
ಹೌದು ನಾನು.
ಒಳ್ಳೇದು, ತಾವ್ರೆ ಹೂವಿನೊಳಗೆ ಕುಂತಂಗೆ ಐತೆ ಪಾಟು.
ಹೌದಾ?
ಹ್ಞೂ,
ಅಯ್ಯೋ.
ನಾವು ಇಷ್ಟೆಲ್ಲ ಕಷ್ಟಪಟ್ಟು ರಂಗೋಲಿ ಹಾಕಿದರೆ ಇಲ್ಲಿ ನೋಡಿದರೆ ಇದ್ದಕ್ಕಿದ್ದಂಗೆ ಮೋಡ ಆಗೋ ಥರ ಆಗ್ತಾಯಿತ್ತು. ಎಲ್ಲಿ ಮಳೆ ಬಂದ್ಬಿಡುತ್ತೋ ಅನ್ನೋ ಒಂದು ಭಯನೂ ಕೂಡ ಆಗ್ಬಿಡ್ತು. ಏ ಇಲ್ಲಿ ಎಲ್ಲ ಇಷ್ಟೆಲ್ಲ ಅಲಂಕಾರ ಮಾಡಿದ್ರೆ ನೋಡಿ, ಗಾಳಿ ಹೆಂಗೆ ಬೀಸ್ತಾ ಇದೆ, ಮೋಡ ಮುಚ್ಕೊಂಡಿದೆ. ಆಶೆ ನಾವು ಕೇಳೋಣ ಬನ್ನಿ, ಇಷ್ಟು ಕಷ್ಟಪಟ್ಟು ರಂಗೋಲಿ ಬಿಟ್ಟಿದ್ದಾಳಲ್ವಾ. ಕೂಕೋರೆ ಮಳೆ ಬರೋ ಹಾಗಿದೆ, ಏನ್ ಮಾಡೋದು ಹೆಂಗೆ?
ಹಾ? ಅಯ್ಯೋ, ಮಳೆ ಬರ್ಬೇಡಪ್ಪ ಪ್ಲೀಸ್ ಇವತ್ತು.
ಹಾ
ಇದನ್ನ ಒಬ್ರದೇ ಕೂಗಲ್ಲ ಗಾಯ್ಸ್.
ಹಾ
ನಂತರ ಹಬ್ಬದ ದಿನ ಎಷ್ಟು ಜನ ರಂಗೋಲಿ ಬಿಟ್ಟವರು ಚೆನ್ನ ಚೆನ್ನಾಗಿ ಬಣ್ಣ ಎಲ್ಲ ತುಂಬಿ ಅವರೆಲ್ಲರ ಕೂಗು ಇದೇನೆ, ಇವತ್ತು ಜಾಸ್ತಿ ಗಾಳಿ ಬೀಸ್ಬಾರ್ದು, ಮಳೆ ಬರ್ಬಾರ್ದು.
ಹಾ
ಬೇಕಿದ್ರೆ ನಾಳೆಗ್ ಬರ್ಲಿ, ನಾಳೆಗ್ ಬರ್ಲಿ, ನೋ ಟೆನ್ಷನ್ ನಮ್ಗೆಲ್ಲ.
ಹೇಳಿ ಅವ್ರಿಗೆ ಹೋಗಿ ಹೊರಗಡೆ ಕೂಕೋರೆ, ಮಳೆ ಮಳೆ ಹೆಂಗೆ
ಯಾರಿಗೆ ಮಳೆರಾಯ ಪ್ಲೀಸ್ ಬರ್ಬೇಡ ಇವತ್ತು, ಪ್ಲೀಸ್ ಪ್ಲೀಸ್. ಇನ್ನು ನನ್ನ ಒಬ್ರದೇ ಕೂಗಲ್ಲ, ಎಲ್ಲಾರ್ದು ಕೂಗು.
ಹೊರಗಡೆ.
ಎಲ್ಲಾರು ಯಾರ್ಯಾರು ಮನೆ ಮುಂದೆ ರಂಗೋಲಿ ಬಿಟ್ಟಿದಾರೋ ಚೆನ್ನ ಚೆನ್ನಾಗಿ ಅವರೆಲ್ಲ ಕೂಗು. ನಾನು ಅವ್ರೊಬ್ಳೇ ಹೇಳ್ತಾ ಇದ್ದೀನಿ, ಪ್ಲೀಸ್ ಬರ್ಬೇಡ, ನಾಳೆ ಬಾ ವರುಣ.
ಇಲ್ಲಿ ಎಲ್ಲ ಜವಾಬ್ದಾರಿ, ಹಬ್ಬದ ಒಂದು ಜವಾಬ್ದಾರಿ ಕೆಲಸನ ನನ್ನ ಮಗಳೇ ವಹಿಸ್ಕೊಂಡ್ಬಿಟ್ಟಿದ್ದಾಳೆ. ಅಂದರೆ ಬೆಡ್ ಕವರ್ ಚೇಂಜ್ ಮಾಡೋದು, ಕಸ ಗುಡಿಸೋದು, ನೆಲ ತೊಳೆಯೋದು, ರಂಗೋಲಿ ಹಾಕೋದು, ಎಲ್ಲನೂ ಕೂಡ ನಾನು ಅಡುಗೆ ಮನೆಯಲ್ಲಿ ಏನು ಅಡುಗೆ ಮಾಡ್ಬೋದು, ತಿಂಡಿ ಮಾಡ್ಬೋದು, ಆ ಒಂದು ಕೆಲಸನ ನಾನು ನೋಡ್ಕೊತಾ ಇದ್ದೆ. ಅಷ್ಟೊತ್ತಿಗಂದರೆ ನಾವು ಎದ್ದಿದ್ದೇ ಲೇಟಾಗೋಯ್ತು. ಆದರೂ ಕೂಡ ಪರವಾಗಿಲ್ಲ, ನಾವು ಅಂದರೆ ಸುಮಾರು ಹನ್ನೆರಡು ಗಂಟೆ ಒಂದು ಗಂಟೆನೇ ಆಯಿತು ಯೂಶು ಆ್ಯಸ್ ಯೂಶ್ವಲ್ ಹೇಳಬೇಕು ಅಂತಂದರೆ ತಿಂಡಿ ತಿನ್ನೋ ಅಷ್ಟೊತ್ತಿಗೆ. ಇವತ್ತೂ ಕೂಡ ಏನೇ ಕೆಲಸ ಅಂತಂದ್ರೂ, ನಾರ್ಮಲ್ ಕೆಲಸ ಅಂದ್ರೂ ಕೂಡ ಅಷ್ಟೇ ಲೇಟ್ ಆಗುತ್ತೆ, ಅಥವಾ ಹಬ್ಬದ ಕೆಲಸ ಅಂತಲೂ ಅಂದ್ರೂ ಕೂಡ ಅಷ್ಟೇ ಲೇಟ್ ಆಯಿತು. ಬಟ್ ಆದರೆ ಎಡಿಟಿಂಗ್ ಸ್ವಲ್ಪ ಅಪ್ಲೋಡ್ ಮಾಡೋಂಥದ್ದು, ವೀಡಿಯೋ ಅಪ್ಲೋಡ್ ಮಾಡೋದು ಕೂಡ ಅದೂ ಕೂಡ ಲೇಟ್ ಆಯಿತು. ಫಸ್ಟ್ ಈ ಕೆಲಸ ಮುಗಿಸಿ ತಿಂಡಿ ತಿಂದ ನಂತರನೇ ನಾನು ವೀಡಿಯೋ ಎಡಿಟಿಂಗು ಅಪ್ಲೋಡ್ ಎಲ್ಲ ಮಾಡಿದ್ದು ಕೂಡ.
ನೀವು ನೋಡ್ತಾ ಇರ್ಬೋದು.
ಹೌದು, ಇಲ್ಲಿ ರಂಗೋಲೆ ಹಾಕ್ತಾ ಇದ್ದೀನಿ ಹೊಸ ಸ್ಟವ್ ಮೇಲೆ. ಹೇಗಿದೆ ರಂಗೋಲೆ ಕಮೆಂಟಲ್ಲಿ ತಿಳಿಸಿ. ಇದನ್ನ ಕಮೆಂಟಲ್ಲಿ ಹೇಳಿ ನಾನು ಆ ಸ್ಟವ್ ಮೇಲೆ ಹಾಕಿರೋಂಥದ್ದು ಯಾವ ಒಂದು ಹಿಟ್ಟು ಅಂತೇಳಿ. ಯಾಕಂದರೆ ರಂಗೋಲಿ ಹಿಟ್ಟನ್ನ ಬಳಸಿದರೆ ಇಲ್ಲಿ ಅಡುಗೆ ಮಾಡ್ತಾ ಇರ್ತೀವಲ್ವ, ಆ ರಂಗೋಲಿ ಹಿಟ್ಟನ್ನ ಯೂಸ್ ಮಾಡೋದ್ರಿಂದ ಅಡುಗೆಗೆ ಒಂದು ಸ್ಪೂನೇ ಮಿಸ್ ಆಗಿ ನಾವು ಅಲ್ಲಿ ಇಡ್ಬೋದು, ಅಥವಾ ಅದನ್ನು ತಗೊಂಡು ಮತ್ತೆ ತಿರ್ಗಾ ನಾವು ಅಡುಗೆಗೆ ಯೂಸ್ ಮಾಡ್ಬೋದು. ಅವಾಗ ಏನಾಗುತ್ತೆ, ಅದು ರಂಗೋಲಿ ಹಿಟ್ಟು ಕರಕರ ಅನ್ನೋದು ಅದು ಮಣ್ಣೇ ಅದು ಏನೇ ಅಂದರು ಅಲ್ವಾ. ಆ ಒಂದು ಹಿಟ್ಟನ್ನ ನಾವು ಯಾವತ್ತೂ ಬಳಸಬಾರ್ದು ಅನ್ನೋದು ಒಂದು ನನ್ನ ಒಂದು ಕಾನ್ಸೆಪ್ಟು. ಬಟ್ ಅದೇ ನಾನು ಇಲ್ಲಿ ಹೇಳ್ತಾ ಇರುವಾಗಲೇ ಗೊತ್ತಾಗಿರುತ್ತೆ ನಾನು ಒಂದು ಯಾವ ಹಿಟ್ಟನ್ನ ಯೂಸ್ ಮಾಡಿದ್ದೀನಿ ಅಂತ. ಬಟ್ ಅದೇ ನೀವೇನೇ ಗೆಸ್ ಮಾಡಿದ್ರು ಕೂಡ ಆ ಒಂದು ಹಿಟ್ಟು ಅಲ್ಲ. ಬಟ್ ನಾನು ಇವಾಗ ರಂಗೋಲಿಗೆ ನಾನು ಬಳಸಿರೋ ಅಂಥದ್ದು I think ಎಲ್ರಿಗೂ ಗೊತ್ತಾಗಿರುತ್ತೆ ಅದು ಯಾವ ಹಿಟ್ಟಲ್ಲಿ, ರಂಗೋಲಿ ಹಿಟ್ಟು ಅಲ್ಲದೆ ಇನ್ನು ಯಾವ ಹಿಟ್ಟಲ್ಲಿ ನಾವು ರಂಗೋಲಿ ಹಾಕೋದಕ್ಕೆ ಸಾಧ್ಯ ಅಂತೇಳಿ. ಬಟ್ ನೀವು ಗೆಸ್ ಮಾಡಿರೋದು ಕೂಡ ಅಲ್ಲ ಅಂತ ನಾನು ಹೇಳ್ತೀನಿ. ಕಮೆಂಟಲ್ಲಿ ತಿಳಿಸಿ ನಾನು ಯಾವ ಒಂದು ಹಿಟ್ಟಲ್ಲಿ ಅಥವಾ ಯಾವ ಒಂದು ಪೌಡರಲ್ಲಿ ನಾನು ಈ ಹಿಟ್ಟನ್ನ ಯೂಸ್ ಮಾಡಿಕೊಂಡು ಈ ಒಂದು ವೈಟ್ ರಂಗೋಲಿನ ನಾನು ಸ್ಟವ್ ಮೇಲೆ ಹಾಕಿದ್ದೀನಿ ಅಂತೇಳಿ. ಫ್ರೆಂಡ್, ನನ್ನ ಮಗಳು ಇಲ್ಲಿ ಬೇರೆ ಕೆಲಸ ಏನಿದೆಲ್ಲ, ನೆಲ ತೊಳೆಯೋದು, ಕಸ ಗುಡಿಸೋದು, ಬೇರೆ ರಂಗೋಲಿ ಹಾಕೋಂಥದ್ದು, ಇಷ್ಟೆಲ್ಲ ಕೆಲಸ ಅವಳು ತಗೊಂಡಿದ್ದ ಕಾರಣ ಬೇಗ ತಿಂಡಿನೂ ಕೂಡ ಆಯಿತು. ಬೇಗ ಅಂತಂದರೆ ಟೈಮಿಗೆ ಸರಿಯಾಗಿ ಸುಮಾರು ನಾವು ಎವ್ರಿ ಟೈಮ್ ಏನು ಊಟ ಮಾಡ್ತಾಯಿದ್ವಿ, ತಿಂಡಿ ತಿಂತಾಯಿದ್ವಿ, ಹನ್ನೆರಡುವರೆಯಿಂದ ಒಂದು ಒಂದೂವರೆ ಒಳಗಡೆ ಅಷ್ಟೊತ್ತಿಗೆ ತಿಂಡಿನೂ ಕೂಡ ಆಯಿತು ಅಂತಲೇ ಹೇಳ್ಬೋದು. ಇವಾಗ ಪಲಾವ್ ಅಂತೂ ರೆಡಿ ಆಯಿತು. ಪಲಾವ್ ಬಿಟ್ಟು ಏನಾದರೂ ಬೇರೆ ತಿಂಡಿ ಮಾಡೋಣ ಅಂತಲೂ ಕೂಡ ಅಂದ್ಕೊಂಡೆ, ಉಪ್ಪಿಟ್ಟು ಅಥವಾ ಅವಲಕ್ಕಿ. ನನ್ನ ಮಗಳು ಅದನ್ನು ಏನು ಮಾಡ್ರವಳು ಉಪ್ಪಿಟ್ಟು ಅವಲಕ್ಕಿ ತಿನ್ನಲ್ಲ, ತಿನ್ನೋದು ಕೂಡ ಟೈಮ್ ಓವರ್ ಆಗಿ ಹೋಗಿರುತ್ತೆ. ಅಂಥದ್ರಲ್ಲಿ ನಾನು ಉಪ್ಪಿಟ್ಟು ಅವಲಕ್ಕಿ ಮಾಡಿಕೊಟ್ರೆ ಅವಳು ಅದನ್ನು ಕೂಡ ಒಂದಿಷ್ಟು ದಿನ ಸುಮ್ಮನೆ ಆಗ್ತಾಳೆ, ಈಗಲೇ ಟೈಮ್ ಜಾಸ್ತಿ ಆಗೋಗ್ಬಿಟ್ಟಿದೆ, ಊಟದ ಟೈಮೇ ಹತ್ತತ್ರ ಆಗೋಗಿದೆ ಅಂತೇಳಿ ನಾನು ಕೂಡ ಜಾಸ್ತಿ ಮಾಡಿದರೆ ಹೊಟ್ಟೆ ತುಂಬ ಊಟ ಮಾಡಲಿ ಅನ್ನೋ ಒಂದು ಕಾರಣಕ್ಕೆ ಪಲಾವ್ನೇ ಮಾಡ್ತಾ ಇರ್ತೀನಿ ಜಾಸ್ತಿ. ತಿಂಡಿ ಅಂತ ಬಂದಾಗ ಪಲಾವ್ನೇ ಚೂಸ್ ಮಾಡೋಂಥದ್ದು.
ಹೀಗಿದೆ ಗಾಯ್ಸ್ ನನ್ನ ಡ್ರೆಸ್.
ಹೋಗ ಭಾರಿ ಆಗಿದೆ. ಸಂಕ್ರಾಂತಿ ಹಬ್ಬ ಜೋರ ಕುಕ್ಕು.
ಸಿಂಪಲ್, ಜೋರೇನಿಲ್ಲಪ್ಪ,
ನೋಡಿ, ಸಂಕ್ರಾಂತಿ ಹಬ್ಬದ ಡೆಕೋರೇಷನ್ ಕುಕ್ಕು ಮಾಡಿದ್ದು.
ನಾನೇ ಬಿಡಿಸಿದ್ದು.
ಸಂಕ್ರಾಂತಿ ಹಬ್ಬದ ಶುಭಾಶಯಗಳು ಕುಕುಮರಿಗೆ.
Thank you, same to you. ನಮ್ಮ ವ್ಯೂವರ್ಸಿಗೂ ಕೂಡ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು ಗಾಯ್ಸ್.
<laughs>
ಚೆನ್ನಾಗಿ ಕಾಣೋದು ನೆಕ್ಸ್ಟ್ ಸಲ ಇದು ಈ ಥರ ಚಿನ್ನದ ಮಾಡಿಸ್ಕೋಬೇಕು ಹಿಂಗೆ.
ಹ್ಮ್
ಸಂಕ್ರಾಂತಿ ಹಬ್ಬದ ದಿನ ದೀಪ ಹಚ್ಚೋ ಅಷ್ಟೊತ್ತಿಗೆ ಸಾಯಂಕಾಲ ಸಾಯಂಕಾಲ ಫೋರ್ ತರ್ಟಿನೇ ಆಗೋಯ್ತು ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಅರ್ಲಿ ಮಾರ್ನಿಂಗೇ ನಾನು ಪ್ರತಿಯೊಂದು ವಾರದಲ್ಲೂ ಕೂಡ ಪ್ರತಿಯೊಂದು ವಾರನೂ ಅರ್ಲಿ ಮಾರ್ನಿಂಗೇ ಪೂಜೆ ಮಾಡೋವಂಥದ್ದು. ಬಟ್ ಆದರೆ ಸಂಕ್ರಾಂತಿ ಹಬ್ಬದ ದಿನ ಈ ರೀತಿ ಬಟ್ ಆಗಲಿಲ್ಲ. ಅಟ್ಲೀಸ್ಟ್ ಎಂಟು ಗಂಟೆ ಆ ಥರನೂ ನನಗೆ ಪೂಜೆ ಮಾಡೋದಕ್ಕೆ ಮಾ ಆಗಲಿಲ್ಲ. ಯಾಕಂದರೆ ಹಬ್ಬದ ಕೆಲಸ ಅಂದರೆ ನೀವು ನೋಡಿದಾಗೆ ನೀವು ಕೇಳಿದಾಗೆ ತುಂಬಾ ಇರುತ್ತೆ. ಹಾಗಾಗಿ ಅದಕ್ಕೆ ಹಬ್ಬಕ್ಕಾಗಿ ಪ್ರಿಪ್ರೇಷನ್ನು ನೋಡಿ, ಎಳ್ಳು ಬೆಲ್ಲ ಪೊಂಗಲ್ ಈ ಥರದ್ದೆಲ್ಲ ಮಾಡೋಂಥದ್ದಿರುತ್ತೆ. ಆದರೂ ಕೂಡ ಪೂಜೆ ಟೈಮಿಗೆ ಪೊಂಗಲ್ ಇನ್ನೂ ರೆಡಿ ಆಗಿರಲಿಲ್ಲ. ಫಸ್ಟ್ ಪೂಜೆನ ಮುಗಿಸಿದ ನಂತರ ನಾನು ಪೊಂಗಲ್ನ ಮಾಡಿದಂಥದ್ದು. ಇದನ್ನು ರೆಡಿ ಮಿಕ್ಸ್ ತೊಗೊಂಬಂದಿದ್ದೆ ನಾನು. ಏನು ಅಂತಂದರೆ ಎಳ್ಳು ಬೆಲ್ಲ ಮಿಕ್ಸ್ ಬರುತ್ತಲ್ವ, ಆ ಒಂದು ಮಿಕ್ಸ್ನ ದೇವ್ರ ಮುಂದೆ ನಾನು ಎಡೆ ಇಡ್ತಾ ಇರೋಂಥದ್ದು. ಇವಾಗ ಅಂತೂ ಇಂತೂ ಕ ಮುಕ್ಕಾಲು ಪರ್ಸೆಂಟು ದೇವರ ಒಂದು ಪೂಜೆ ಆಯಿತು ಅಂದರೆ ಮುಕ್ಕಾಲು ಪರ್ಸೆಂಟ್ ಆದಾಗೆ ಇನ್ನು ದೇವರಿಗೆ ಒಂದು ಎಡೆ ಹಾಕಿದರೆ ಹಬ್ಬ ಕಂಪ್ಲೀಟ್ ಆದಾಗೆ ಅನಿಸುತ್ತೆ ಅಲ್ವಾ.
ಡ್ರೆಸ್
ಹೊರಗೆ ಬೇಕಿತ್ತು ರೆಡಿ ಆಗ್ತೀನಿ.
ಓಕೆ, ರೀಲ್ಸ್ ಈಗ
ಏ ಹೋಮ್ ಟೂರ್ ಆಗುತ್ತೆ, ಆದರೆ ರೀಲ್ಸ್ ಮಾಡ್ತಾರೆ ಒಂದೆರಡು.
ಓಕೆ, ಕತ್ಲಾಗ್ತಾ ಬರ್ತಾ ಇದೆ, ಹೋಗಿ.
ಏನು ಮಾಡೋದಕ್ಕಾಗತ್ತೆ?
ಟೈಮ್ ಏನೋ ಬಂದು ನಾಲ್ಕೂವರೆ ಅಷ್ಟೇ. ಏನು ಮಾಡಲಿ ಅಂತಲ್ಲ, ನಾಲ್ಕೂವರೆ ಆದ್ರೂ ವಾತಾವರಣ ನೋಡಿ ಹೆಂಗೆ ಕತ್ಲು ಕತ್ಲು, ಫೋಕಸ್ಸೇ ಇಲ್ಲ ಅಂತ ಹೇಳಿದ್ದು.
ಬೆಳಕಿರುವಾಗಲೇ ಒಂದೆರಡು ರೀಲ್ಸ್ ಮಾಡ್ಕೊಳ್ಳೋಣ ಅಥವಾ ಶಾರ್ಟ್ಸ್ ಮಾಡ್ಕೊಳ್ಳೋಣ ಅಂತೇಳಿ ನಾವು ಎಷ್ಟೇ ಬೇಗ ಟ್ರೈ ಮಾಡಿದರೂ ಕೂಡ ಆಗಲಿಲ್ಲ. ಒಂದು ರೀಲ್ಸ್ ಆದರೂ ಅಪ್ಲೋಡ್ ಮಾಡಬೇಕಾಗಿತ್ತು. ಸಂಕ್ರಾಂತಿ ಹಬ್ಬ ಏನೇ ಟ್ರೈ ಮಾಡಿದ್ರು ಕೂಡ ಮನೆ ಕೆಲಸನೇ ವಿಪರೀತ. ಒಂದೇ ದಿನದಲ್ಲಿ ಹುಟ್ಟಿ ಬೆಳಿತೀವಿ ಅಂದರೆ ಯಾರಿಗೂ ಸಾಧ್ಯ ಇಲ್ಲ ಅಲ್ವಾ. ಮನೆ ಕೆಲಸನೂ ಕೂಡ ಅಷ್ಟೇನೇ ಫ್ರೆಂಡ್ಸ್, ಏನೂ ಮಾಡೋದಕ್ಕಾಗೋದಿಲ್ಲ. ಆದರೂ ಕೂಡ ಸಂಜೆ ಆಗ್ತಾನೆ ಬಂತು, ಫೋಕಸ್ ಎಲ್ಲ ಕಮ್ಮಿ ಆಯಿತು ಅಂತ ಆಶಾ ಗೋಳಾಡ್ತಾ ಇದ್ಲು. ಆದರೂ ಕೂಡ ಒಂದು ವೀಡಿಯೋ ಒಂದು ಶಾರ್ಟ್ಸ್ನ ಮಾಡಿ ನಾವು ವೀಡಿಯೋದಲ್ಲಿ ಶಾರ್ಟ್ಸಲ್ಲಿ ಅಪ್ಲೋಡ್ ಮಾಡಿದ್ವಿ. ಖಂಡಿತ ನೋಡಿ, ಲೈಕ್ ಆ್ಯಂಡ್ ಶೇರ್ ಮಾಡಿ, ಓಕೆನಾ.
ಈ ಬೆಳಕು ಹೋಗ್ಬಿಡುತ್ತೆ.
ಚೆನ್ನಾಗಿತ್ತು.
ಡ್ರೆಸ್ ಹೇಗಿದೆ?
ಹ್ಞೂ
ಸುಟ್ಟ ಚೆನ್ನಾಗೈತಾ?
ಹ್ಞೂ ಅದು ಡ್ರೆಸ್ಸಾ?
ಹಾಂ,
ಯಾವ ಡ್ರೆಸ್ ಐತೆ?
ತಿರ್ಗದ
ಸೀರೆ. ಸೀರೆ ಉಟ್ಕೊಂತ.
ಹಸಿರು ಹಿಡ್ಕೊ ವಿಡಿಯೋ ಮಾಡ್ಕೊಳಲ್ವಾ?
ಹಾಂ,
ವಿಡಿಯೋ ಮಾಡ್ಕೊಳಲ್ವಾ?
ಡ್ರೆಸ್ ಮೇಕಪ್ ಹೇರ್ ಸ್ಟ್ರೈಟ್ ಮಾಡ್ಕೊಂಡು ಬಟ್ಟೆ ಅದನ್ನು ಒಂದು ಬಟ್ಟೆ ಹಾಕೊಬರ್ತೀನಿ, ಸೀರೆ ಉಟ್ಕೊಬರ್ತೀನಿ.
ಹಾಂ, ಬೇಗ ಗೊತ್ತಾಗತ್ತೆ.
ಹಾಂ ಸಾಕಾ? ಬೇಕಿಟ್ಬಿಟ್ಟೋಗಿ ಹೇರ್ ಸ್ಟ್ರೈಟ್ ಮಾಡ್ಕೊತೀನಿ.
ಹಾಂ, ಕಪ್ಪು ಕಪ್ಪು ಕಾಣ್ತಿಲ್ವಾ?
ಹಾಂ, ಇಲ್ಲಪ್ಪ, ಹಂಗೇನಿಲ್ಲ ನೋಡು, ಏನಿಲ್ಲ.
ಮುಖದ ಹತ್ರ ಸಾಕಾಗತ್ತೀಯ ತಕ್ಕ ಬಿಡ.
ನಮ್ಮನೇಲಿ ಹಬ್ಬಕ್ಕೋಸ್ಕರ ಇಷ್ಟೊಂದು ಪ್ರಿಪ್ರೇಷನ್ನ ಮಾಡಿದ್ವಿ ಅನ್ನೋದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಬನ್ನಿ ಇವಾಗ ಸ್ವೀಟ್ ಪೊಂಗಲ್ ಹಾಗೆ ಖಾರ ಪೊಂಗಲ್ ಹೇಗೆ ಮಾಡೋದನ್ನು ಶೇರ್ ಮಾಡ್ಕೊತೀನಿ.
ಎಷ್ಟು ಹೆಸರುಬೇಳೆ ತೊಗೊಂಡಿರ್ತೀನಿ ನೋಡಿ, ಅಷ್ಟೇ ನಾನು ಅಕ್ಕಿನೂ ಕೂಡ ತೊಗೊತೀನಿ. ಹೆಸರುಬೇಳೆ ತೊಗೊಂಡಿದ್ದೀನಿ, ಅಷ್ಟು ಕೂಡ ಅಕ್ಕಿನೂ ಕೂಡ ತೊಗೊತೀನಿ. ಅಂದರೆ ಇಲ್ಲಿ ಅರ್ಧ ತೊಗೊಂಡಿದ್ದೀನಿ. ಇದು ಸ್ವೀಟ್ ಪೊಂಗಲ್ ಮಾಡ್ಬಿಡ್ತೀನಿ ಫಸ್ಟ್, ನೆಕ್ಸ್ಟ್ ಖಾರ ಪೊಂಗಲ್ ಮಾಡ್ತೀನಿ. ಚಿಕ್ಕದು ಕುಕ್ಕರು ರೆಡಿ ಆಗಿಲ್ಲ ಕಾರಣ ಅದಕ್ಕೋಸ್ಕರ ನಾನು ಈ ಒಂದು ದೊಡ್ಡ ಕುಕ್ಕರಲ್ಲೇ ಮಾಡ್ತಾ ಇರೋಂಥದ್ದು. ಇವಾಗ ಅರ್ಧ ತೊಗೊಂಡಿದ್ದೀನಲ್ವಾ, ಹಾಕ್ತಾ ಇದ್ದೀನಿ. ಇಷ್ಟೇ ನಾನು ಅಕ್ಕಿನೂ ಕೂಡ ತೊಗೊತೀನಿ.
ಸ್ವೀಟ್ ಪೊಂಗಲ್ಗೆ ನಾನಿವಾಗ ಹೆಸರುಬೇಳೆ ಹಾಗೆ ಅಕ್ಕಿನ ಒಂದೇ ಮೆಷರ್ಮೆಂಟಲ್ಲಿ ತೊಗೊಂಡು ಅದನ್ನು ಒಂದರಿಂದ ಎರಡು ಸಲ ವಾಶ್ ಮಾಡ್ಕೊತಾ ಇದ್ದೀನಿ.
ಇದೇ ಬೌಲಲ್ಲಿ ಐದು ಪಟ್ಟು ನೀರು ಹಾಕ್ತಾ ಇದ್ದೀನಿ. ಮೂರಾಯಿತು, ಓ ಮೈ ಗಾಡ್, ನಾಲ್ಕಾಯಿತು, ಐದು. ಓಕೆ, ನಾನು ಇಷ್ಟು ತುಪ್ಪನ ಆ್ಯಡ್ ಮಾಡಿ ಬೇಯಿಸ್ಕೊಳೋಂಥದ್ದು. ಓಕೆ,
ಸ್ವೀಟ್ ಪೊಂಗಲ್ ಮಾಡ್ತಾ ಇರೋಂಥದ್ದು ಇದೇ First time ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ನಾನಿವಾಗ ಅದನ್ನು ಒಂದು ವಿಷಲ್ನ ಕೂಗಿಸ್ಕೊಂಡಿದ್ದೀನಿ. ಅದು ಒಂದು ವಿಷಲ್ಗೆ ಬೇಗನೆ ಬೆಂದೋಗಿದೆ ಅಂದರೆ ಅದಕ್ಕೆ ತುಪ್ಪನ ಆ್ಯಡ್ ಮಾಡಿರೋದ್ರಿಂದ ಬೇಗ ಬೆಂದೋಗಿದೆ. ಇವಾಗ ಅದಕ್ಕೆ ನಾನು ಒಗ್ಗರಣೆ ಹಾಕ್ಕೋಬೇಕಾಗುತ್ತೆ. ಒಂದು ಪ್ಯಾನ್ನ ಇಟ್ಟಿದ್ದೀನಿ, ಅದಕ್ಕೆ ಸ್ವಲ್ಪ ತುಪ್ಪನೇ ಹಾಕ್ಕೊಂಡಿದ್ದೀನಿ. ತುಪ್ಪ ಹಾಕಿದ್ರೇ ಚೆನ್ನಾಗಿ ಅಂತ ಅನಿಸುತ್ತೆ. ಆಯಿಲ್ಗಿಂತ ತುಪ್ಪ ಇದ್ರೆ ಬೆಟರು. ಆ ತುಪ್ಪ ಇಲ್ಲಾಂದ್ರೂ ಕೂಡ ಆಯಿಲ್ ಹಾಕೋಬೋದು, ಆದರೂ ಕೂಡ ಅದು ತುಂಬಾ ಟೇಸ್ಟ್ ಕೊಡುತ್ತೆ ಅಂತಲೇ ಹೇಳ್ಬೋದು. ಈಗ ತುಪ್ಪ ಹಾಕೊಂಡಿದ್ದಲ್ವ, ಅದು ಕಾದ ನಂತರ ನಾನು ಅದಕ್ಕೆ ದ್ರಾಕ್ಷಿ ಹಾಗೆ ಗೋಡಂಬೆ, ಕಪ್ಪು ದ್ರಾಕ್ಷಿನಿತ್ತು ಅದನ್ನು ಕೂಡ ಹಾಕೊಂಡು ಸ್ವಲ್ಪ ಏಲಕ್ಕಿ ಹಾಕಿ ಸ್ವಲ್ಪ ಒಣ ಕೊಬ್ಬರಿನ ಹಾಕಿ ಅದನ್ನು ಚೆನ್ನಾಗಿ ಫ್ರೈ ಮಾಡ್ಕೊತಾ ಇರೋಂಥದ್ದು.
ನೀವು ನೋಡ್ತಾ ಇರ್ಬೋದು ಯಾವ ಥರ ಅದು ಬ್ರೌನ್ ಕಲರ್ಗೆ ತಿರುಗ್ತಾ ಇದೆ ಅಂದರೆ ಕೊಬ್ಬರಿ ಎಲ್ಲನೂ ಕೂಡ ಸ್ವಲ್ಪ ಬ್ರೌನಿಶ್ ಆಗಬೇಕು, ಅವಾಗಲೇ ಅದು ಒಳ್ಳೆ ಟೇಸ್ಟ್ ಕೊಡುತ್ತೆ ಅಂತಲೇ ಹೇಳ್ಬೋದು. ಹಾಕಿದ ತಕ್ಷಣ ಬೇಗನೆ ಇಳಿಸೋದಕ್ಕೆ ಹೋಗ್ಬಾರ್ದು, ಸ್ವಲ್ಪ ಕಮ್ಮಿ ಉರಿನಲ್ಲಿ ಲೋ ಫ್ಲೇಮಲ್ಲಿ ನಾವು ಅದನ್ನು ಫ್ರೈ ಮಾಡ್ಕೊಂಡಷ್ಟು ಕೂಡ ತುಂಬಾ ಟೇಸ್ಟ್ ಕೊಡುತ್ತೆ ಅಂತಲೇ ಹೇಳ್ಬೋದು. ಇವಾಗ ಆ ಒಂದು ಏನು ನಾನು ಒಗ್ಗರಣೆ ಮಾಡಿ ಇಟ್ಕೊಂಡಿದ್ದೆ ಅಲ್ವಾ, ಅದನ್ನು ನಾನು ಒಂದು ಬೌಲಿಗೆ ಎತ್ತಿ ಇಟ್ಕೊಂಡಿದ್ದೀನಿ. ಇವಾಗ ಅದೇ ಒಂದು ಬೋ ಪ್ಯಾನಿಗೆ ನಾನು ಒಂದು ಬೌಲ್ ಆಗೋಷ್ಟು, ನನಗೆ ಸ್ವೀಟು ಜಾಸ್ತಿ ಇಷ್ಟ ಆಗಲ್ಲ, ಅಂದರೆ ನನ್ನ ಮಗಳಿಗೂ ಕೂಡ ಅಷ್ಟೇನೆ, ಜಾಸ್ತಿ ಸಿಹಿ ಅಂತಂದರೆ ನಾನು ನನ್ನ ಮಗಳು ಇಬ್ಬರೂ ಆ ಪಾಯಸ ಅನ್ನೋದು ವೇಸ್ಟೇ ಆಗೋಗುತ್ತೆ, ತಿನ್ನೋದಕ್ಕೆ ಹೋಗೋದಿಲ್ಲ. ಹಾಗಾಗಿ ಸ್ವಲ್ಪ ನೋಡಿಕೊಂಡು ಹಾಕಿರೋಂಥದ್ದು ಬೆಲ್ಲ ಕಣ್ಣಳತಿಗೆ. ನೀವು ಸ್ವೀಟ್ ಇಷ್ಟಪಡೋಂಥವ್ರು ಜಾಸ್ತಿ ನೀವು ಆ್ಯಡ್ ಮಾಡ್ಕೋಬೋದು. ಒಂದು ಬೌಲು ನಾನು ಬೆಲ್ಲ ತೊಗೊಂಡು ಅದನ್ನು ಅದೇ ಪ್ಯಾನಲ್ಲಿ ನಾನು ಹಾಕಿ ಅದನ್ನು ಕರಗಿಸ್ಕೊಂಡಿದ್ದೀನಿ, ಸ್ವಲ್ಪ ನೀರು ಹಾಕ್ಕೊಂಡು. ಅದು ಕರಗಿದ ನಂತರ ಬೇಯಿಸಿಟ್ಕೊಂಡಿದ್ದಂಥ ಏನು ಬೇಳೆ ಇದೆಯಲ್ವ, ಹೆಸರು ಬೇಳೆ ಹಾಗೆ ಅಕ್ಕಿ, ಅದು ಒಂದು ಬೇಯಿಸಿ ಏನು ಒಂದು ಹದವಾಗಿ ನಾನು ಬೇಯಿಸಿಟ್ಕೊಂಡಿದ್ದೆ ನೋಡಿ, ಉಪ್ಪು ಆ್ಯಡ್ ಮಾಡಬಾರ್ದು, ಹಾಗೆ ಬೇಯಿಸಿಟ್ಕೊಂಡಿದ್ದೆ ಅಲ್ವಾ, ಅದನ್ನು ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇದ್ದೀನಿ. ಈ ಒಂದು ಒಗ್ಗರಣೆ ಏನು ಹಾಕ್ಕೊಂಡಿದ್ದೆ ಅಲ್ವಾ, ತುಪ್ಪ ಹಾಕ್ಬಿಟ್ಟು ದ್ರಾಕ್ಷಿ, ಗೋಡಂಬಿ, ಕೊಬ್ಬರಿ, ಏಲಕ್ಕಿ ಇದನ್ನು ಕೂಡ ಚೆನ್ನಾಗಿ ಮಿಕ್ಸ್ ಮಾಡಿ ಚೆನ್ನಾಗಿ ಸ್ವಲ್ಪ ಒಂದು ಫೈವ್ ಸೆಕೆಂಡ್ ಚೆನ್ನಾಗಿ ಬೇಯಿಸ್ಕೊತೀನಿ ಸಣ್ಣ ಊರಿನಲ್ಲಿ. ನೀವು ನೋಡ್ತಾ ಇರ್ಬೋದು ಇವಾಗ ರೆಡಿ ಆಯಿತು ಪೊಂಗಲ್, ಸ್ವೀಟ್ ಪೊಂಗಲ್ ರೆಡಿ ಆಗಿದೆ ದೇವ್ರ ಪ್ರಸಾದಕ್ಕೆ. ನಾನು ಇವಾಗ ನನ್ನ ನೈವೇದ್ಯಕ್ಕೆ ಖಾರ ಪೊಂಗಲ್ ಆದ ನಂತರ ನಾನು ನೈವೇದ್ಯಕ್ಕೆ ಇಡೋಂಥದ್ದು.
ಈಗ ಫ್ರೆಂಡ್ಸ್, ಹೆಸರುಬೇಳೆ ಹಾಗೆ ಅಕ್ಕಿನ ನಾನು ಖಾರ ಪೊಂಗಲ್ ಮಾಡಲಿಕ್ಕೆ ಹಾಕಿ ಇಟ್ಟಿದ್ದೀನಿ. ಹಾಗೆ ಅದಕ್ಕೆ ಸ್ವಲ್ಪ ಉಪ್ಪು ಕೂಡ ಹಾಕಿದ್ದೀನಿ. ಈಗ ಸ್ವಲ್ಪ ಅರಿಶಿನ ಹಾಕ್ಕೊತಾ ಇದ್ದೀನಿ. ಈ ಕಡೆ ಸ್ವೀಟ್ ಪೊಂಗಲ್ ಕೂಡ ರೆಡಿ ಆಗಿದೆ. ಸ್ವಲ್ಪ ಅರಿಶಿನ ಹಾಕ್ಕೊತೀನಿ. ಫಸ್ಟು ಸ್ವೀ ಸ್ವೀಟ್ ಪೊಂಗಲ್ ಮಾಡಿ ನೆಕ್ಸ್ಟ್ ಖಾರ ಪೊಂಗಲ್ ಮಾಡೋಂಥದ್ದು. ಇವಾಗ ಇದನ್ನು ಲಿಡ್ನ ಕ್ಲೋಸ್ ಮಾಡಿ ಇದನ್ನ ಎರಡು ವಿಷಲ್ ಕೂಗಿಸ್ಕೊತೀನಿ ಫ್ರೆಂಡ್ಸ್, ಓಕೆನಾ? ಇಲ್ಲಿ ಸ್ವೀಟ್ ಪೊಂಗಲ್ ಆಗಿದೆ, ನೋಡ್ಬೋದು. ಸಂಕ್ರಾಂತಿ ಹಬ್ಬಕ್ಕೆ ಎಲ್ಲರೂ ಮಾಡೋದು ಸ್ವೀಟ್ ಪೊಂಗಲ್ನೇ, ಅದಕ್ಕೆ ನಾನು ಕೂಡ ಇದನ್ನೇ ಮಾಡಿದೆ. ಒಬ್ಬಟ್ಟು ಮಾಡೋಣ ಅಂತಾನೆ ಅಂದ್ಕೊಂಡೆ, ಬಟ್ ಅದೇ ಸಂಕ್ರಾಂತಿ ಹಬ್ಬಕ್ಕೆ ಎಲ್ಲರೂ ಕೂಡ ಸ್ವೀಟ್ ಪೊಂಗಲ್ಲು, ಖಾರ ಪೊಂಗಲ್ ಅಂತ ಮಾಡುವಾಗ ಸಂಕ್ರಾಂತಿ ಎಳ್ಳು ಬೆಲ್ಲ ಅದನ್ನೇ ತಿಂದು ಖಾಲಿ ಮಾಡಿ ಮಾಡಬೇಕಾಗುತ್ತೆ. ಅದೇ ಜಾಸ್ತಿ ಇರುತ್ತೆ ಮನೇಲಿ, ಖಾಲಿ ಆಗಲ್ಲ. ಹಾಗೆ ಮತ್ತೆ ಹಾಗೆ ಈ ಕಡಲೆಕಾಯಿ, ಗೆಣಸು, ಅವರೆಕಾಯಿ ಈ ಥರದ್ದೆಲ್ಲನೂ ಇರುತ್ತಲ್ವಾ, ಹಾಗಾಗಿ ನಾನು ಖಾರ ಪೊಂಗಲೇ ಮಾಡಿದೆ. ಇವಾಗ ಇದನ್ನು ನಾನು ಜೋಡಿಸ್ಕೊತಾ ಇದ್ದೀನಿ. ಖಾರಕ್ಕೆ ಇಷ್ಟೇ ಸಿಂಪಲ್ಲು, ಜಾಸ್ತಿ ಏನು ತ್ರಾಸೇ ಇಲ್ಲ ಅಂತಲೇ ಹೇಳ್ಬೋದು. ಖಾರ ಪೊಂಗಲು ಕೂಡ ಇಷ್ಟನ್ನು ನಾನು ತೊಳೆದು ಇವಾಗ ಈ ಹಸಿರುಗಾಯಿ ಕೊತ್ತಂಬರಿನ ಹೆಚ್ಕೋಬೇಕಾಗುತ್ತೆ.
ಖಾರ ಪೊಂಗಲ್ಗೆ ಹೆಸರುಬೇಳೆ ಹಾಗೆ ಅಕ್ಕಿನ ಬೇಯಿಸಿಟ್ಕೊಂಡಿದ್ದೀನಿ. ಅರಿಶಿನ ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಇವಾಗ ಅದನ್ನು ನಾನು ಒಗ್ಗರಣೆ ಹಾಕ್ಕೋಬೇಕಲ್ವ. ಇವಾಗ ಒಂದು ಪ್ಯಾನ್ ಇಟ್ಕೊಂಡಿದ್ದೀನಿ, ಅದಕ್ಕೆ ಸ್ವಲ್ಪ ಎಣ್ಣೆನೂ ಹಾಕ್ಕೊಂಡಿದ್ದೀನಿ, ಹಾಗೆ ಸ್ವಲ್ಪ ತುಪ್ಪನೂ ಹಾಕ್ಕೊಂಡಿದ್ದೀನಿ, ಕರಿಬೇವು ಹಾಕ್ಕೊಂಡಿದ್ದೀನಿ, ಸಾಸಿವೆ ಏನು ಹಾಕೋಕೆ ಹೋಗಿಲ್ಲ. ಹಾಗೆ ಮೆಣಸು ಹಾಕ್ತಾ ಇದ್ದೀನಿ. ಮೆಣಸು ಹಾಕಿದ ನಂತರ ಸ್ವಲ್ಪ ಪ್ಲೇಟ್ ಮುಚ್ಚಬೇಕಾಗುತ್ತೆ, ಯಾಕಂದರೆ ಮೆಣಸು ಸಿಡಿಯೋದು ಜಾಸ್ತಿ. ನಾನು ಅದನ್ನು ಎರಡೋಳು ಅಂತ ಏನು ಮಾಡ್ಕೊಂಡಿಲ್ಲ. ಹಾಗಾಗಿ ಇವಾಗ ನಾನು ಏನಿದೆ ಗೋಡಂಬಿನೂ ಕೂಡ ಹಾಕ್ಕೊತಾ ಇದ್ದೀನಿ. ಅದು ಕೂಡ ಸ್ವಲ್ಪ ಫ್ರೈ ಆದ ನಂತರ ನಾನು ನೆಕ್ಸ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಹಾಕ್ಕೊಳ್ಳೋ ಅಂಥದ್ದು. ಹಾಗೆ ಹಸ್ರುಗಾಯಿನೂ ಕೂಡ ತೊಗೊಂಡಿದ್ದೀನಿ. ಈರುಳ್ಳಿ ಏನು ಯಾರೂ ಹಾಕೋದನ್ನ ನಾನು ನೋಡಿಲ್ಲ, ಹಾಗಾಗಿ ನಾನು ಈರುಳ್ಳಿ ಹಾಕೊಳ್ಳೋದಿಲ್ಲ. ಈಗ ಹಸ್ರುಗಾಯಿನೂ ಹಾಕ್ಕೊಂಡಿದ್ದೀನಿ, ಹಾಗೆ ಕರ್ಬೇವನ್ನ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಅದೆಲ್ಲ ಫ್ರೈ ಆದ ನಂತರ ಕೆಂಪುಗೆ ಸ್ವಲ್ಪ ಬ್ರೌನ್ ಕಲರು ಒಂದೊಂದೇ ಒಂದೊಂದೇ ಬ್ರೌನ್ ಕಲರ್ಗೆ ಬರೋವರೆಗೂ ನಾವು ವೆಯ್ಟ್ ಮಾಡಬೇಕಾಗುತ್ತೆ. ಈಗ ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಚೆನ್ನಾಗಿ ಅದನ್ನು ಮಿಕ್ಸ್ ಕೊಡ್ತೀನಿ. ಚೆನ್ನಾಗಿ ಅದನ್ನು ಬೇಯಿಸ್ಕೊಂಡ ನಂತರ ನಾನು ಏನು ಬೇಯಿಸಿಟ್ಕೊಂಡಿದ್ದೆ ಅಲ್ವಾ, ಹೆಸರು ಬೇಳೆ ಹಾಗೆ ಅಕ್ಕಿನೂ ಬೇಯಿಸಿಟ್ಕೊಂಡಿದ್ದೆ ಅಲ್ವಾ, ಅರಿಶಿನ ಪುಡಿ ಉಪ್ಪು ಹಾಕ್ಬಿಟ್ಟು ಅದನ್ನು ನಾನು ಇವಾಗ ಇದಕ್ಕೆ ಮಿಕ್ಸ್ ಮಾಡ್ಕೊಳ್ಳೋಂಥದ್ದು. ಈ ಒಂದು ಅದಕ್ಕೇ ನಾನು ಸಾಕಾಗಿತ್ತು, ಇದಕ್ಕೆ ನೀರು ಮತ್ತೆ ಮಿಕ್ಸ್ ಮಾಡೋಂಥದ್ದೇನಿಲ್ಲ. ನನ್ನ ಮಗಳಿಗೆ ಸ್ವಲ್ಪ ನೀರು ಥರ ಇರಬೇಕು ಅವಳಿಗೆ, ಇಷ್ಟು ಗಟ್ಟಿಗಿದ್ರೆ ಅವಳು ಇಷ್ಟಪಡಲ್ಲ. ಹಾಗಾಗ್ಬಿಟ್ಟು ಅವಳು ನನಗೆ ಸ್ವಲ್ಪ ನೀರು ಥರ ಬೇಕು ಅಂತ ಹೇಳ್ತಾಳೆ ಅಂತ ಹೇಳ್ಬಿಟ್ಟು ನಾನೇನು ಮಾಡಿದೆ, ಅದೇ ಕುಕ್ಕರ್ಗೆ ಸ್ವಲ್ಪ ನೀರು ಹಾಕ್ಬಿಟ್ಟು ಸ್ವಲ್ಪ ಉಪ್ಪು ಹಾಕ್ಬಿಟ್ಟು, ನೀರು ಹಾಕಿದ್ಮೇಲೆ ಆಬ್ವಿಯಸ್ಲಿ ಸ್ವಲ್ಪ ಟೇಸ್ಟ್ ಕಮ್ಮಿ ಆಗ್ತಾ ಹೋಗುತ್ತೆ. ಹಾಗಾಗಿ ಟೇಸ್ಟ್ ಬರಬೇಕು ಅಂದರೆ ಸ್ವಲ್ಪ ನೀರಿಗೆ ಉಪ್ಪು ಹಾಕ್ಲೇಬೇಕಾಗುತ್ತೆ ಅಲ್ವಾ. ಹಾಗಾಗಿ ನಾನು ಉಪ್ಪು ಹಾಕ್ಬಿಟ್ಟು ಸ್ವಲ್ಪ ಬೇಯಿಸಿ ಮತ್ತೆ ತಿರ್ಗಾ ನೀರನ್ನ ಆ ಒಂದು ಪೊಂಗಲ್ಗೆ ಆ್ಯಡ್ ಮಾಡಿದೆ. ಹಾಗಾಗಿ ಸ್ವಲ್ಪ ಅದು ಉಪ್ಪು ಅಂತ ಅನ್ನೋ ಥರ ಆಗೋಯ್ತು. ಆಮೇಲೂ ಕೂಡ ಅವಳು ತಿನ್ನಲಿಲ್ಲ ಅಂತಲೇ ಹೇಳ್ಬೋದು. ಸ್ವೀಟ್ ಪೊಂಗಲ್ಲೇ ತಿಂದಿದ್ದಂಥದ್ದು. ಇವಾಗ ರೆಡಿಯಾಗಿದೆ ಖಾರ ಪೊಂಗಲು ಹಾಗೆ ಸ್ವೀಟ್ ಪೊಂಗಲ್ ಎರಡೂ ಕೂಡ ರೆಡಿಯಾಗಿದೆ. ಇವಾಗ ಇದನ್ನು ನಾನು ದೇವ್ ದೇವರಿಗೆ ನೈವೇದ್ಯಕ್ಕೆ ಇಟ್ಟು ನೆಕ್ಸ್ಟು ನಾನು ನನ್ನ ಮಗಳು ಊಟ ಮಾಡೋವಂಥದ್ದು.
ಓಕೆ ಫ್ರೆಂಡ್ಸ್, ಇವಾಗ ಸ್ವೀಟ್ ಪೊಂಗಲು ಖಾರ ಪೊಂಗಲು ಮಾಡಿದ್ದೀನಿ. ಈ ಅವಳು ನನ್ನ ಮಗಳು ಬಂದು ಊಟಕ್ಕೆ ಕೂತ್ಕೋತಾ ಇಲ್ಲ. ಬೆಳಿಗ್ಗೆ ಪಲಾವ್ ಮಾಡಿದ್ದೆ. ಪಲಾವ್ಗೆ ಏನು ಸೈಡ್ ಸ್ನ್ಯಾಕ್ಸ್ ಅಂತ ಏನು ಮಾಡಿಲ್ಲ, ಪಲಾವ್ ಅಷ್ಟೇ ಮಾಡಿದ್ದಂಥದ್ದು. ಮೊಸರು ಬಜ್ಜಿ ಮಾಡಿದ್ದೆ. ಬೋಂಡ ಗಿಡ ಅಂತ ಅದೇನಿಲ್ಲ, ಯಾಕಂದರೆ ಇದಕ್ಕೇ ಅವರೆಕಾಯಿ, ಗೆಣಸು, ಹಾಗೆ ಅವರೆ ಇನ್ನೊಂದು ಗೆಣಸು, ಕಡಲೆಕಾಯಿ ಇಷ್ಟನ್ನು ಬೇಯಿಸಿರ್ತೀವಿ, ಅದನ್ನೇ ತಿಂದರೆ ಸಾಕಾಗಿರುತ್ತೆ. ಹಾಗೆ ಎಳ್ಳು ಬೆಲ್ಲ ಇದನ್ನೆಲ್ಲ ತಿನ್ನೋದಿರುತ್ತೆ. ಅದ್ರ ಜೊತೆಗಿನ್ನ ಬೇರೆ ಸೈಡ್ ಸ್ನ್ಯಾಕ್ಸ್ ಮಾಡೋಣ ಅಂದರೆ ಆಗಲ್ಲ. ಇದ್ರಾಗೆ ಎಲ್ಲರೂ ಕೂಡ ತುಂಬಾ ಹೇಳೋದು ಏನಂದರೆ ತುಂಬಾ ಹೇಳೋದು ಏನಂತಂದರೆ ಒಬ್ಬಟ್ಟು ಮಾಡೋದಕ್ಕಿಂತ ಜಾಸ್ತಿ ಸ್ವೀಟ್ ಪೊಂಗಲು ಖಾರ ಪೊಂಗಲು ಅಂತೇಳಿ ಮಾಡ್ತಾರೆ. ಹಾಗಾಗಿ ನಾನು ಕೂಡ ಇವತ್ತು ಅದನ್ನೇ ಮಾಡಿದ್ದೀನಿ ಫ್ರೆಂಡ್ಸ್. ಸ್ವೀಟ್ ಆ್ಯಂಡ್ ಖಾರ ಎರಡೂ ಮಾಡಿದ್ದೀನಿ, ಸ್ವೀಟ್ ಆ್ಯಂಡ್ ಖಾರ ಮಾಡಿದ್ದೀನಿ ಫ್ರೆಂಡ್ಸ್. ಓಕೆನಾ? ನೀವೆಲ್ಲ ಏನೆಲ್ಲ ಅಡುಗೆ ಮಾಡಿದ್ರಿ ಸಂಕ್ರಾಂತಿ ಹಬ್ಬಕ್ಕೆ ಅಂತ ದಯವಿಟ್ಟು ಕಮೆಂಟಲ್ಲಿ ತಿಳಿಸಿ. ಹಾಗೆ ಇದು ಒಂದು ನನ್ನ ಒಂದು ಹೊಸ ನೈಟಿ ಫ್ರೆಂಡ್ಸ್, ನಾನು ಮೀಶೋದಲ್ಲಿ ಬೈ ಮಾಡಿದ್ದಂಥದ್ದು. ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ, ಬೇಕಿದ್ರೆ ಔಟ್ಫಿಟ್ಟಿಂಗ್ ತೋರಿಸ್ತೀನಿ, ಓಕೆನಾ? ಈ ರೀತಿ ಇದೆ ಇದು Khaftaan nighty. ಈ ಒಂದು Khaftaan ನೈಟಿನ ನಾನು ಮೀಶೋದಲ್ಲಿ ಬೈ ಮಾಡಿದ್ದಂಥದ್ದು. ಇದು ಈ ಒಂದು ನೈಟಿದು ಕೂಡ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಾನು ಲಿಂಕ್ ಕೊಟ್ಟಿರ್ತೀನಿ, ಬೇಕಿದ್ರೆ ಚೆಕ್ಔಟ್ ಮಾಡಿ, ನೀವು ಕೂಡ ಬೈ ಮಾಡ್ಬೋದು, ಓಕೆನಾ? ಬನ್ನಿ ನೋಡೋಣ ಅಡುಗೆ ಮನೆಯಲ್ಲಿ ಏನೇನಾಗಿದೆ ಅಂತೇಳಿ. ನೀವು ನೋಡ್ತಾ ಇರ್ಬೋದು, ಇಲ್ಲಿ ಇದು ಸ್ವೀಟ್ ಪೊಂಗಲ್ ಆಗಿದೆ, ಹಾಗೆ ಖಾರ ಪೊಂಗಲ್ಲು ಕೂಡ ಆಗಿದೆ. ಈಗ ನನ್ನ ಮಗಳು ಬರಬೇಕು, ವೆಯ್ಟ್ ಮಾಡ್ತಾ ಇದ್ದೀನಿ ಅವಳು ಊಟಕ್ಕೆ. ಅವಳು ಹಿಂಗೆ ಮೊಬೈಲ್ ಇಟ್ಕೊಂಡು ಕೂತ್ಬಿಟ್ಟಿದ್ದಾಳೆ, ಬಾ ಬಾ ಅಂತ ಕರಿತಾ ಇದ್ದೀನಿ.
ಬರ್ತಾ ಇಲ್ಲ ಇನ್ನ. ಇದು ಕಡಲೆಕಾಳು ನೆನಾಕಿಟ್ಟಿರೋಂಥದ್ದು ಫ್ರಿಜ್ಜಲ್ಲಿ ಇಡಬೇಕು. ಕಡಲೆಕಾಳು ಪಲ್ಯ ಮಾಡಿ ಒಬ್ಬಟ್ಟು ಮಾಡೋಣ ಅಂತಲೇ ಇದ್ದೆ. ಆಮೇಲೆ ಎಲ್ಲರೂ ಕೂಡ ಸ್ವೀಟ್ ಪೊಂಗಲು ಖಾರ ಪೊಂಗಲೇ ಮಾಡೋದು ಅನ್ನೋದನ್ನು ನಾನು ನೋಡಿದೆ, ಕೇಳಿದೆ, ಹಾಗೆ ಹಂಗಾಗಿ ಅದನ್ನೇ ಮಾಡ್ತಾಯಿದ್ದೀನಿ. ಒಬ್ಬಟ್ಟು ಮಾಡೋದು ಹೆವಿ ಆಗಿಬಿಡುತ್ತೆ ಒಂದೊಂದು, ಅದೇ ತ್ರಾಸಿಲ್ಲ ಮಾಡಿದ್ರಿತ್ತು. ಬಟ್ ಆದರೆ ಸ್ವೀಟ್ ಹಾಗೆ ಖಾರ ಪೊಂಗಲ್ನೇ ಮಾಡಿದೆ. ನನ್ನ ಮಗಳನ್ನ ಈಗ ವೆಯ್ಟ್ ಮಾಡ್ತಾಯಿದ್ದೀನಿ, ನೋಡೋಣ ಬರ್ತಾಳೇನೋ ಇವಾಗ. ಸ್ವೀಟ್ ಆ್ಯಂಡ್ ಖಾರ ಪೊಂಗಲ್ ತಿನ್ನೋದಕ್ಕೆ ನಾನು ಕೂಡ ಕಾತರದಿಂದ ಕಾಯ್ತಾ ಇದ್ದೀನಿ ಫ್ರೆಂಡ್ಸ್. ಸ್ವೀಟ್ ಪೊಂಗಲ್ ಅಷ್ಟಾಗಿ ಇಷ್ಟಪಟ್ಟು ನಾನೇನು ಯಾವತ್ತೂ ಮಾಡಿ ತಿಂದಿರೋಂಥದ್ದು ನನಗೆ ಜಾಸ್ತಿ ನೆನಪಿಲ್ಲ, ಮಾಡಿ ತಿಂದಿದ್ದೀನಿ ಪಾಯಸ ಎಲ್ಲ. ಇವಾಗ ಖಾರ ಪೊಂಗಲು ಸ್ವೀಟ್ ಪೊಂಗಲು ತಿನ್ನಬೇಕು, ವೇಟ್ ಮಾಡ್ತಾಯಿದ್ದೀನಿ ಕುಕ್ಕೋರಿಗೆ. ಕುಕ್ಕೋರೆ
ಬರ್ತೀನಿ ನಡಿಯಮ್ಮ, ಒಂದು ನಿಮಿಷ, ಎರಡು ನಿಮಿಷ, ಎರಡು ನಿಮಿಷ.
ಇಡೀ ಎಷ್ಟೊತ್ತಾಗುತ್ತೆ?
ಈಗ ಸ್ವೀಟ್ ಪೊಂಗಲು ಖಾರ ಪೊಂಗಲುನ ತಿಂತಾ ಇರೋಂಥದ್ದು. ಸ್ವೀಟ್ ಪೊಂಗಲು ಒಂದು ಚೂರು ಕೂಡ ಹೆಸರಿಡೋ ಥರ ಇಲ್ಲ, ಎಲ್ಲ ಪರ್ಫೆಕ್ಟಾಗೇನೆ ಸ್ವೀಟ್ ಪೊಂಗಲ್ ತುಂಬಾ ಟೇಸ್ಟಿಯಾಗಿ ಚೆನ್ನಾಗೇ ಬಂದಿತ್ತು. ಬಟ್ ಆದರೆ ಖಾರ ಪೊಂಗಲು ಕೂಡ ಚೆನ್ನಾಗಿತ್ತು. ಅದು ಸ್ವಲ್ಪ ತೆಳುಗಾಗಲಿ ಅಂತೇಳಿ
ಮುಂಚೆನೇ ಅದು ಪರ್ಫೆಕ್ಟಾಗಿ ಕರೆಕ್ಟಾಗಿ ಆಗಿತ್ತು. ಸ್ವಲ್ಪ ತೆಳುಗಾಗಲಿ ಅಂತೇಳಿ ನಾನು ನೀರು ಮಿಕ್ಸ್ ಮಾಡಿದಂಥದ್ದು. ಈ ರೀತಿ ನೀರು ಮಿಕ್ಸ್ ಮಾಡೋದಕ್ಕಿಂತ ಒಂದೇ ಸಲ ಪರ್ಫೆಕ್ಟಾಗಿ ನೀರು ಹಾಕಿದರೆ ತುಂಬಾ ಚೆನ್ನಾಗಿ ಬರುತ್ತೆ ಪೊಂಗಲು. ಓಕೆ ಫ್ರೆಂಡ್ಸ್, ಇವತ್ತಿನ ಒಂದು ವಿಡಿಯೋ ನೋಡಿದ್ರಲ್ಲ, ಸಂಕ್ರಾಂತಿ ಹಬ್ಬದ ಒಂದು ವಿಶೇಷ. ನಮ್ಮ ಕೂಕು ಇವಾಗ ತಾನೇ ಸ್ವೀಟ್ ಪೊಂಗಲ ಜಾಸ್ತಿ ತಿಂತು, ಖಾರ ಪೊಂಗಲ ತಿನ್ನಲಿಲ್ಲ, ಯಾಕೋ ಬಿಟ್ಟು ಹಂಗೇನೆ ಸೈಡಿಗೆ. ಹಾಂ ಹೇಳು ಯಾಕೆ
ಯಾಕೆ ಬಿಟ್ಟೆ ಅಂತ ಹೇಳ? ಉಪ್ಪು ಜಾಸ್ತಿ ಹಾಕಿದ್ದಲ್ಲ,
ಉಪ್ಪು ಜಾಸ್ತಿ ಹಾಕಿದ್ರೆ ನೋಡಿ ಫ್ರೆಂಡ್ಸ್, ಮರೀತಾ ಇದ್ದಾಳೆ ನನ್ನ ಮಗಳು. ಓಕೆ ಫ್ರೆಂಡ್ಸ್, ಇವತ್ತು
ಅದು ಯಾಕೋ ಬಿಟ್ಟು ಅಂತ ನನ್ ಮರದಿ ತೆಗ್ರೆ
ಹಾಂ ನೋಡಿ ಫ್ರೆಂಡ್ಸ್ ಹೆಂಗೆ ಮುಯ್ಯಿಗೆ ಮುಯ್ಯಿ ಕೊಡ್ತಾಳೆ ನನ್ನ ಮಗಳು, ಮುಯ್ಯಿಗೆ ಮುಯ್ಯಿ ಇಡ್ತಾಳೆ,
ಏನಿಲ್ಲಪ್ಪ, ಸುಮ್ಮನೆ ಅಂದಿದ್ದಷ್ಟೇ.
ಮುಯ್ಯಿಗೆ ಮುಯ್ಯಿ ಅಂತ. ಓಕೆ ಫ್ರೆಂಡ್ಸ್, ಇವತ್ತಿನ ಒಂದು ವೀಡಿಯೋ ಇಷ್ಟೇ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನೀವೆಲ್ಲ ಹೇಗೆಲ್ಲ ಸಂಕ್ರಾಂತಿ ಹಬ್ಬನ ಆಚರಿಸಿ ಅಂತ ದಯವಿಟ್ಟು ಕಮೆಂಟಲ್ಲಿ ತಿಳಿಸಿ. ನಾನು ಆಚರಿಸಿದ ರೀತಿನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಹಾಗೆ ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ನೋಡಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತ ನಾನು ಮತ್ತೆ ಮುಂದಿನ ಒಂದು ಒಳ್ಳೆ ವ್ಲಾಗ್ ಸಿಗ್ತೀನಿ ಫ್ರೆಂಡ್ಸ್. ಅಲ್ಲಿವರೆಗೂ take care, bye, love you all.